ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಏಪ್ರಿಲ್ 14ನೇ ತಾರೀಕಿನಂದು ನಾಯಕನಹಟ್ಟಿ ಹೋಬಳಿಯ ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಮಾಲಾರ್ಪಣೆ ಮಾಡಲಾಯಿತು. ಗಜ್ಜುಗಾನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ GO Manjanna ಮಾತನಾಡಿ, ಡಾಕ್ಟರ್ BR Ambedkar ಅವರ ಸಾಧನೆ ಇಡೀ ವಿಶ್ವವೇ ಮೆಚ್ಚಿದೆ. ಎಲ್ಲ ಜಾತಿ ಜನಾಂಗದವರಿಗೆ ಸಮಾನತೆಯ ಹಕ್ಕನ್ನು ನೀಡಿದ್ದಾರೆ. ಅವರ ಆದರ್ಶಗಳನ್ನು ಗ್ರಾಮದ ಪ್ರತಿಯೊಬ್ಬರು ರೂಢಿಸಿಕೊಳ್ಳಬೇಕು ಎಂದರು. ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ KS Manjanna ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ಜ್ಞಾನದ ಬೆಳಕನ್ನು ಚೆಲ್ಲಿದ ಮಹಾನಾಯಕ. ಅವರ ಜನ್ಮದಿನವನ್ನು ಗ್ರಾಮದ ಎಲ್ಲ ಜಾತಿ ಧರ್ಮದವರು ಆಚರಿಸಿದ್ದೇವೆ ಎಂದರು. DSS ಜಿಲ್ಲಾ ಸಂಚಾಲಕ GB Thippeswamy ಮಾತನಾಡಿ, ಶೋಷಣೆಯಿಂದ ಕೂಡಿದ್ದ ಸಮಾಜವನ್ನು ತಿದ್ದಿ ಸರ್ವರಿಗೂ ಸಮಾನ ಅವಕಾಶ ಕಲ್ಪಿಸಿ ಸಮಾಜವನ್ನು ಸರಿದಾರಿಗೆ ತಂದವರು ಡಾಕ್ಟರ್ BR Ambedkar ಅವರು ಎಂದರು. A2Z TV Nayakanahatti.
ದಿವಸ ಅಂಬೇಡ್ಕರ್ ಜನ್ಮದಿನ. ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು, ಸಂವಿಧಾನ ತಿದ್ದುಪಡಿ ಮತ್ತು ಸಂವಿಧಾನ ರಚಿಸಿದವರು ಅಂಬೇಡ್ಕರ್. ಅದನ್ನು ಬರೇ SC ST ಮತ್ತು ಎಲ್ಲ ಜನಗಳು ಆಚರಣೆ ಮಾಡಬೇಕು. ಆಚರಣೆ ಮಾಡಿ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ಬೇಕು ಇದನ್ನ. ಇದು ಕೆಲವ್ರಿಗೆ ಮಾತ್ರ ಸೀಮಿತವಾದಲ್ಲ, ಅಂಬೇಡ್ಕರ್ ಎಲ್ಲ ಜನಾಂಗ ಜಾತಿಗೂ ಎಲ್ಲರಿಗೂ ಬೇಕಾದಾರ ಅವರು. ಹಾಗಾಗಿ ಎಲ್ಲ ಈ ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಮುಖಾಂತರ ಒಳ್ಳೆ ಅವ್ರಿಗೆ ಸ್ಮರಣೆಯನ್ನು ಸ್ಮರಿಸ್ಬೇಕಂದು ತಮ್ಮಲ್ಲಿ ಹೇಳ್ತೀವಿ.
ಹಳ್ಳಿ ಗ್ರಾಮದಲ್ಲಿ ಎಲ್ಲ ಊರಿನ ಸಮಸ್ತ ಗ್ರಾಮಸ್ಥರೆಲ್ಲ ಸೇರಿ ನಾವು ಅಂಬೇಡ್ಕರ್ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು.
34ನೆಯ ಜನ್ಮ ದಿನಾಂಚೆಯ ಶುಭಾಶಯಗಳ ಮೊದಲಾಗಿ ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಎಲ್ಲ ಜನಾಂಗದ ಸೇರಿ 134ನೇ ಅಂಬೇಡ್ಕರ್ ಜಯಂತಿನ ಸಡಗರದಿಂದ ಆಚರಣೆ ಮಾಡ್ತೀವಿ. ಮತ್ತು ಎಲ್ಲ ಸರ್ವ ಜನಾಂಗ ಸೇರಿ ಆಚರಣೆ ಮಾಡ್ತಾರೆ. ಅಂಬೇಡ್ಕರ್ ಒಂದೆರಡು ಮಾತನ್ನು ಹೇಳ್ತಾರೆ. ಮುಖ್ಯವಾಗಿ ಶಿಕ್ಷಣವೆಷ್ಟು ಮುಖ್ಯವೋ, ಮತ್ತು ಅವರು ಸುಮಾರು ಸುಮಾರು ವರ್ಷಗಳ ಕಾಲ ಅಂಬೇಡ್ಕರ್ ಅವರು ನಮ್ಮ ಎಲ್ಲ ಸರ್ವ ಜನಾಂಗಕ್ಕೋಸ್ಕರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.